ಹಾಯ್, ಹೆಲೋ, ನಮಸ್ತೆ. ಕನ್ನಡದ ಅತಿ ದೊಡ್ಡ reality show ಅಂದ್ರೆ ಅದು Bigg boss. ಕಳೆದ ಹನ್ನೊಂದು ಸೀಸನ್ಗಳನ್ನ ಯಶಸ್ವಿಯಾಗಿ ನಿರೂಪಣೆ ಮಾಡಿದ್ದಾರೆ ಕಿಚ್ಚ ಸುದೀಪ್. ಆದ್ರೆ Bigg boss ಸೀಸನ್ ಹನ್ನೊಂದು ನಡೀತಾ ಇದ್ದಾಗಲೇ ಕಿಚ್ಚ ಸುದೀಪ್ ಅವರು ವಿದಾಯ ಹೇಳಿದ್ರು. ಇದು ನನ್ನ ಕೊನೆಯ ಶೋ ಅಂತ ಹೇಳಿ ಶಾಕ್ ಕೊಟ್ಟಿದ್ರು. ಈ ಮಾತು ಅಭಿಮಾನಿಗಳ ಕಿವಿಗೆ ಬೀಳ್ತಾ ಇದ್ದಂತೆ ತೀವ್ರವಾಗಿ ಬೇಸರಗೊಂಡಿದ್ರು. ಅಲ್ಲದೆ ಮುಂದಿನ ಸೀಸನ್ ಕೂಡ ಕಿಚ್ಚ ಸುದೀಪ್ ಅವರೇ ನಿರೂಪಣೆ ಮಾಡಬೇಕು, ಇಲ್ಲವಾದ್ರೆ ನಾವು Bigg boss ನೋಡೋದೇ ಇಲ್ಲ ಅಂತ ಅಭಿಮಾನಿಗಳು ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಇದಾದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿತ್ತು. ಈ ಬಾರಿ Bigg boss ಮನೆಗೆ ಯಾರೆಲ್ಲ ಸ್ಪರ್ಧಿಗಳು ಎಂಟ್ರಿ ಕೊಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕಿಚ್ಚ ಸುದೀಪ್ ಹೋಸ್ಟ್ ಆಗಿ ವಾಪಸ್ ಬರ್ತಾರಾ ಅಥವಾ ಇಲ್ವಾ ಅನ್ನೋ ಡೌಟ್ ವೀಕ್ಷಕರಿಗೆ ಕಾಡ್ತಿತ್ತು. ಅಲ್ಲದೆ ವಾಹಿನಿ ಕಡೆಯಿಂದ ಎಷ್ಟೇ ಮನವೊಲಿಸೋ ಪ್ರಯತ್ನ ನಡೆದಿದ್ರೂ ಕಿಚ್ಚ ಒಪ್ಪಿಲ್ಲ ಅನ್ನೋ ಮಾತುಗಳು ಕೇಳ್ಬಂದಿದ್ವು. ಇದೀಗ ಕೊನೆಗೂ Bigg boss ವೀಕ್ಷಕರಿಗೆ ಖುಷಿ ಸುದ್ದಿ ಕೊಟ್ಟಿದೆ ತಂಡ. ಈ ಬಾರಿಯ Bigg boss ಸೀಸನ್ ಹನ್ನೆರಡು ನಿರೂಪಣೆ ಸಾರಥ್ಯವನ್ನ ಕಿಚ್ಚ ಸುದೀಪ್ ಅವರೇ ವಹಿಸಿಕೊಳ್ತಿದ್ದಾರೆ. ಇದು ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೆ, Bigg boss ವೀಕ್ಷಕರಿಗೆ ಖುಷಿ ಕೊಟ್ಟಿದೆ. ಹೌದು, Kannada reality show Bigg Boss ಹನ್ನೆರಡು ಸೀಸನ್ ಆರಂಭಕ್ಕೆ ಸಜ್ಜಾಗಿದ್ದು, ಸದ್ಯ ಡೇಟ್ ರಿಲೀಸ್ ಬಗ್ಗೆ Bigg boss ತಂಡ ಬಿಟ್ಕೊಟ್ಟಿಲ್ಲ. ಇನ್ನು Bigg boss ಹೊಸ ಸೀಸನ್ ಆರಂಭಕ್ಕೆ ಮೂರ್ನಾಲ್ಕು ತಿಂಗಳು ಬಾಕಿ ಇದೆ. ಹೀಗಿರುವಾಗ Bigg boss ತಂಡ ನಿನ್ನೆ ಆಯೋಜನೆ ಮಾಡಿದ ಪ್ರೆಸ್ ಮೀಟ್ನಲ್ಲಿ ಮುಂದಿನ ಸೀಸನ್ನಲ್ಲಿ ಕಿಚ್ಚ ಸುದೀಪ್ ಅವರೇ ನಿರೂಪಕರಾಗಿ ಮುಂದುವರಿಯಲಿದ್ದಾರೆ ಅಂತ ಅನೌನ್ಸ್ ಮಾಡಿದೆ. ಇನ್ನು ಸುದೀಪ್ ಅವರಿಗೆ Bigg boss ತಂಡದ ಬಗ್ಗೆ ಕೆಲವು ಅಸಮಾಧಾನ ಇದೆಯಾ ಎಂಬ ಅನುಮಾನ ಮೂಡಿತ್ತು. ಆ ಕಾರಣದಿಂದಲೇ ಅವರು ಶೋ ನಿರೂಪಣೆ ಮಾಡಲ್ಲ ಅಂತ ಕಳೆದ ಸೀಸನ್ ಅಂತ್ಯದಲ್ಲಿ ಘೋಷಿಸಿರಬಹುದು ಅಂತ ಪ್ರಶ್ನೆ ಮೂಡಿತ್ತು. ಹೀಗಾಗಿ ಈ ಬಗ್ಗೆ ಮಾತನಾಡಿದ ಕಿಚ್ಚ ಸುದೀಪ್, ನಮ್ಮ ಮೂಲ ಕನ್ನಡ, ಕನ್ನಡಕ್ಕೆ ಪ್ರೀತಿ ತೋರಿಸಿ, ವಾಹಿನಿಯಿಂದ ನಮಗೆ ಕೊರತೆ ಬಂದಿಲ್ಲ, ನನಗೆ ಆ ಪ್ರೀತಿ ಕಾಣಿಸ್ತಾ ಇರಲಿಲ್ಲ, ನಾನು ಯಾರ ಮೇಲೂ ಆರೋಪ ಮಾಡ್ತಿಲ್ಲ, ಇದು ನನ್ನ ವೈಯಕ್ತಿಕ ಹೇಳಿಕೆ. ಬೇರೆ ಭಾಷೆಗಳಲ್ಲೂ ಶೋ ಚೆನ್ನಾಗಿ ನಡೀತಾ ಇದೆ, ನಡೀಲಿ. ಆದ್ರೆ ನನಗೆ ಎಲ್ಲೋ ಒಂದ್ ಕಡೆ ಬರ್ತಾ ಬರ್ತಾ ಕನ್ನಡದಲ್ಲಿರುವಂತಹ ವಾಹಿನಿ ತಂಡದವರು ತೋರಿಸುವಂತಹ ಪ್ರೀತಿ ಮೇಲಿಂದ ಕಾಣಿಸ್ತಿರ್ಲಿಲ್ಲ. ಹೀಗಾಗಿ ನಾನು ತುಂಬಾ ತಿದ್ದೋ ವ್ಯಕ್ತಿಯಲ್ಲ, ತಿದ್ದುಕೊಳ್ಳೋ ವ್ಯಕ್ತಿ. ಅದಕ್ಕೆ ನಾವು ಕೆಲವೊಂದ್ಸಾರಿ ನೆನಪಿಸ್ಬೇಕಾಗತ್ತೆ. ಅದಕ್ಕೆ ನಮ್ಮ ಸ್ಪರ್ಧೆಗಳಿಗೂ ಪ್ರೀತಿ ತೋರಿಸಿ. ನನ್ನ ವೇದಿಕೆ ನನ್ನ ಗತ್ತು, ಅದಕ್ಕೆ ಆ ವೇದಿಕೆ ಚೆನ್ನಾಗಿರ್ಬೇಕು. ನಾವ್ ಯಾವತ್ತೂ ಮರಿಬಾರ್ದು, ರೇಟಿಂಗ್ ಬರ್ತಾ ಇರೋದು ನಮ್ಮ ಜನತೆಯಿಂದ. ಅಲ್ಲದೆ ನಾ ಶೋ ಬಿಡೋದಕ್ಕೂ ನನ್ನ ತಾಯಿ ವಿಚಾರ ಒಂದು ಕಾರಣ. ನಮ್ಮ ತಾಯಿ ಅವರೇ ಇಲ್ಲ, ನಾನಿದ್ ಏನ್ ಮಾಡ್ಲಿ ಅನ್ನಿಸ್ತು. ಇದಾದ ಬಳಿಕ ನಮ್ಮ ಮನೆಯವರೆಲ್ಲ ಸೇರಿ ನೀವು ಮಾಡಿ ಅಂತ ಹೇಳಿದ್ದು ಅಭಿಮಾನಿಗಳ ಪ್ರೀತಿ ಮತ್ತೆ ವಾಪಸ್ ಬರುವಂತೆ ಮಾಡಿದೆ ಅಂತ ಹೇಳಿದ್ದಾರೆ. ಸದ್ಯ Bigg boss Kannada ಸೀಸನ್ ಹನ್ನೆರಡು ಯಾವಾಗಿನಿಂದ ಪ್ರಸಾರವಾಗಲಿದೆ ಅನ್ನೋದು ಇನ್ನೂ ಬಹಿರಂಗವಾಗಿಲ್ಲ. ಆ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾಹಿತಿ ನೀಡಲಾಗುತ್ತೆ ಅಂತ ಕಲರ್ಸ್ ಕನ್ನಡ ತಿಳಿಸಿದೆ. ಯಾವೆಲ್ಲ ಸ್ಪರ್ಧಿಗಳು ಬರ್ತಾರೆ ಅನ್ನೋ ಲೆಕ್ಕಾಚಾರ ಈಗಾಗಲೇ ಶುರುವಾಗಿದೆ.